ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ಇವತ್ತಿನ ತರಗತಿಯಲ್ಲಿ ನಾನು ಮೂರನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗಾಗಿ ಆರ್ ಲಕ್ಷ್ಮೀನಾರಾಯಣ ಅವರು ಬರೆದಿರ್ತಕ್ಕಂತಹ ಮಾಸ್ತಿಯವರ ಜೀವನ ಚರಿತ್ರೆ ಅನ್ನುವಂತಹ ಒಂದು ವಿಚಾರದಲ್ಲಿ ಸಣ್ಣ ಕಥೆಗಳು ಅನ್ನುವಂತಹ ಭಾಗ ಒಂದರ ಬಗ್ಗೆ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಸಣ್ಣ ಕಥೆಗಳು. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ ಸ್ನೇಹಿತರಿಗೂ ಕೂಡ ತಿಳಿಸಿ. ಹಾಗೆ ಚಾನೆಲ್ಗೆ ಲೈಕ್ ಮಾಡ್ಬೇಕಾದ್ರೆ ಅಲ್ಲಿ ಐಪ್ ಅನ್ನುವಂತಹ ಒಂದು ಸಿಂಬಲ್ ಕಾಣಿಸುತ್ತೆ, ಅದನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈಗ ನಾವು ನೇರವಾಗಿ ಸಣ್ಣ ಕಥೆಗಳ ವಿಚಾರಗಳ ಬಗ್ಗೆ ಹೋಗೋಣ. ಮಾಸ್ತಿಯವರ ಸಣ್ಣ ಕಥೆಗಳು ನೋಡಿ, ಮಾಸ್ತಿಯವರ ಸಣ್ಣ ಕಥೆಗಳನ್ನ ನಾವು ಮೂರು ಪ್ರಕಾರಗಳಾಗಿ ನಾವು ವಿಂಗಡಿಸ್ತಾ ಹೋಗ್ತೀವಿ. ನೋಡಿ, ಈ ಸಣ್ಣ ಕಥೆಗಳಲ್ಲಿ ಮೂರು ಪ್ರಕಾರಗಳು ಯಾವ್ದ್ಯಾವ್ದು ಅಂತ ನಿಮ್ಗೆ ಕೇಳ್ತಾರೆ, ಅಥವಾ ಈ ಸಣ್ಣ ಕಥೆಗಳು ವಿದ್ಯಾರ್ಥಿಗಳಿಗೆ ಸುಲಲಿತವಾಗಿ ಅರ್ಥ ಆಗ್ಲಿ ಅಂತ ಹೇಳಿ ಇಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ನೋಡಿ, ಸಾಮಾಜಿಕ ಕಥೆಗಳು ಪಾಯಿಂಟ್ ನಂಬರ್ 1 ಯಾವ್ದಪ್ಪ ಅಂದ್ರೆ ಸಾಮಾಜಿಕ ಕಥೆಗಳು. ಅಲ್ಲಿ ವೆಂಕಟಸ್ವಾಮಿಯ ಪ್ರಣಯ, ಹಾಗೇನೆ ಸಂಯಮಿ ಕೇಟೋ, ವೆಂಕಟಿಗನ ಹೆಂಡತಿ, ಮೊಸರಿನ ಮಂಗಮ್ಮ, ಇವಿಷ್ಟು ಸಾಮಾಜಿಕ ಕಥೆಗಳು. ಹಾಗೆ ಐತಿಹಾಸಿಕ ಕಥೆಗಳನ್ನ ನಾವು ನೋಡೋದಾದ್ರೆ ಬಾದ್ಶಾಹನ ದಂಡನೆ, ಸಾರಿಪುತ್ರನ ಕಡೆಯ ದಿನ, ನಿಜಗಲ್ಲಿನ ರಾಣಿ, ಆಚಾರ್ಯರ ಪತ್ನಿ, ಪ್ರಿಯದರ್ಶಿನಿ ಅಶೋಕ, ಹಾಗೆ ಕವಿಯ ಬಾಳ ಕೊನೆಯ ದಿನ, ಟಾಲ್ಸ್ಟೈ ಮಹರ್ಷಿಯ ಪೂಜ್ಯ ವೃಕ್ಷಗಳು ಅಂತಕ್ಕಂಥ ಇವು ಐತಿಹಾಸಿಕ ಕಥೆಗಳಾದ್ರೆ, ಇಲ್ಲಿ ಪೌರಾಣಿಕ ಕಥೆಗಳನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹೇಮಕೂಟದಿಂದ ಬಂದ ಮೇಲೆ, ಹಾಗೆ ಗೌತಮಿ ಹೇಳಿದ ಕತೆ, ಒಂದು ಹಳೆಯ ಕತೆ, ಮಂತ್ರೋದಯ, ಈ ಇಷ್ಟು ಮೂರು ಪ್ರಕಾರದ ಕತೆಗಳನ್ನ ನಾನು ನಿಮಗೆ ಭಾಗ ಮಾಡಿ ತಿಳಿಸ್ತೀನಿ. ಈಗ ನೇರವಾಗಿ ಮಾಸ್ತಿಯವರ ಈ ಸಣ್ಣ ಕತೆಗಳ ಕೆಲವೊಂದು ವಿಚಾರಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಮಾಸ್ತಿಯವರನ್ನ ನಾವು ಸಣ್ಣ ಕಥೆಯ ಜನಕ ಅಂತ ಕರಿತೀವಿ. ಹಾಗೇನೆ ಕನ್ನಡದ ಆಸ್ತಿ ಮಾಸ್ತಿ ಅಂತನೂ ಕೂಡ ನಾವು ಕರಿತಾ ಹೋಗ್ತೀವಿ. ಹಾಗಾದ್ರೆ ಸಣ್ಣ ಕಥೆಗಳನ್ನ ಬರೆಯೋದಿಕ್ಕೆ ಪ್ರೇರಣೆಯನ್ನ ನೀಡಿದಂತಹ ಒಂದು ಮಾಸ್ತಿಯವರಿಗೆ ಪ್ರೇರಣೆ ನೀಡಿದಂತಹ ಒಂದು ಪತ್ರಿಕೆ ಯಾವ್ದಪ್ಪ ಅಂತಂದ್ರೆ ಸ್ಟ್ಯಾಂಡ್ ಅನ್ನುವಂತಹ ಪತ್ರಿಕೆ. ಆ ಪತ್ರಿಕೆಯಲ್ಲಿ ಬರ್ತಾ ಇರ್ತಕ್ಕಂಥ ಕಥೆಗಳನ್ನ, ಲೇಖನಗಳನ್ನ ಓದಿ ಅವರು ಎಲ್ಲೋ ಒಂದ್ ಕಡೆ ಆ ಒಂದು ಇಂಗ್ಲಿಷ್ ನ ತನ್ನ ಗಟ್ಟಿತನದಿಂದ ಅವರು ಕಥೆಗಳನ್ನ ಬರೆಯೋದಕ್ಕೆ ಆ ಒಂದು ಸ್ಟ್ಯಾಂಡ್ ಅನ್ನುವಂತಹ ಪತ್ರಿಕೆ ಅವರಿಗೆ ಪ್ರೇರಣೆಯನ್ನ ನೀಡ್ತು ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ನಾವು ನೇರವಾಗಿ ಒಂದೊಂದೇ ಕಥೆಯ ವಿಚಾರಗಳನ್ನ ನಾವು ತಿಳಿಸ್ತಾ ಹೋಗ್ತೀನಿ. ನೋಡಿ, ನಾವು ಪೌರಾಣಿಕ ಕಥೆಗಳಲ್ಲಿ ಒಂದು ಕಥೆಯನ್ನು ನಾವು ಗಮನಿಸೋದಾದ್ರೆ ಒಂದು ಹಳೆಯ ಕತೆ, ಅದರ ಹೆಸರೇನೆ ಒಂದು ಹಳೆಯ ಕತೆ. ನೋಡಿ, ಇಲ್ಲಿ ಏನಪ್ಪಾ ಅಂತಂದ್ರೆ ಈ ಒಂದು ಹಳೆಯ ಕಥೆಯಲ್ಲಿ ಒಬ್ಬ ಸನ್ಯಾಸಿ ಇದ್ದಾನೆ. ಆ ಸನ್ಯಾಸಿ ಒಡ್ಡಿಕೊಳ್ತಕ್ಕಂತಹ ಅನುಭವವನ್ನ ವಾಸ್ತವವಾಗಿ ಹೇಳ್ತಕ್ಕಂಥದ್ದು. ಆ ಸನ್ಯಾಸಿಯ ಅನುಭವವನ್ನ ಅವನು ಇಲ್ಲಿ ಹೇಳೋದಕ್ಕೆ ಹೊರಡ್ತಾನೆ. ನೋಡಿ, ಇಲ್ಲಿ ವೇದವ್ಯಾಸರು ಒಂದ್ ಕಡೆ ಒಂದು ಮಾತನ್ನ ಹೇಳ್ತಾರೆ, ಯಾವ ವೃದ್ಧನೇ ಆಗ್ಲಿ, ಯಾವ ಜ್ಞಾನಿನೇ ಆಗ್ಲಿ, ಯಾವ ಸನ್ಯಾಸಿನೇ ಆಗ್ಲಿ, ಸ್ತ್ರೀ ರೂಪವು ನಿಜವಾಗಿಯೂ ಸೆಳೆಯಬಲ್ಲದು. ಸ್ತ್ರೀಯ ರೂಪ ಸನ್ಯಾಸಿಯನ್ನಾಗಿರ್ಬೋದು, ವೃದ್ಧನನ್ನಾಗಿರ್ಬೋದು, ಹಾಗೇನೆ ಜ್ಞಾನಿಯನ್ನಾಗಿರ್ಬೋದು, ತನ್ನ ಕಡೆ ಸೆಳೆಯುತ್ತೆ ಅಂತ ವ್ಯಾಸರು ಹೇಳಿದ್ರೆ, ಇಲ್ಲಿ ಈ ಸನ್ಯಾಸಿ ಇದಾನಲ್ಲ, ಒಂದು ಕಥೆಯಲ್ಲಿ ಬರ್ತಕ್ಕಂಥ ಪಾತ್ರ ಯಾವುದು, ಸನ್ಯಾಸಿಯ ಪಾತ್ರ. ಅವನೇನ್ ಹೇಳ್ತಾನೆ ಅಂದ್ರೆ, ವೃದ್ಧನನ್ನು ಜ್ಞಾನಿಯನ್ನ ಬೇಕಾದ್ರೆ ಸೆಳಿಬೋದು, ಆದ್ರೆ ಸನ್ಯಾಸಿಯನ್ನ ಮಾತ್ರ ಸ್ತ್ರೀ ರೂಪ ಸೆಳೆಯೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ಕೊನೆಗೆ ಅವನಿಗೆ ಜ್ಞಾನೋದಯವಾಗುತ್ತೆ. ಓಹೋ, ಅವನನ್ನೂ ಕೂಡ ಎಲ್ಲ ಒಂದ್ ಕಡೆ ಅಂತ ಸ್ತ್ರೀ ರೂಪ ಸೆಳೆದಂತ ಸಂದರ್ಭದಲ್ಲಿ ಆಗ ಒಪ್ಕೊಳ್ತಾನೆ, ಓ ಇದು ಸರಿಯಾ, ಇದು ನಿಜ ಅಂತ ಅವನಿಗೆ ನಿಜದ ಅರಿವಾಗುತ್ತೆ ಅಂತಕ್ಕಂಥದ್ದು. ಅದಾದ್ಮೇಲೆ ಇನ್ನೊಂದು ಪೌರಾಣಿಕ ಕಥೆಯನ್ನ ನಾವು ಗಮನಿಸೋದಾದ್ರೆ, ಹೇಮಕೂಟದಿಂದ ಬಂದ ಮೇಲೆ. ಇಲ್ಲಿ ಹೇಮಕೂಟದಿಂದ ಬಂದ ಮೇಲೆ ಅಂತಕ್ಕಂತಹ ಪೌರಾಣಿಕ ಕಥೆಯಲ್ಲಿ ಶಾಕುಂತಲೆಯ ಪಾತ್ರ ಇಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ. ಇಲ್ಲಿ ಶಾಕುಂತಲೆ ಏನ್ ಮಾಡ್ತಾ ಇದ್ದಾಳೆ, ಇಲ್ಲಿ ಕಣ್ವ ಮಹರ್ಷಿಯ ಒಂದು ಆಶ್ರಮದಲ್ಲಿ ಅವತ್ತಿನ ಕಾಲಘಟ್ಟದಲ್ಲಿ ಅವಳು 15ನೇ ವಯಸ್ಸಿನಲ್ಲಿದ್ದಂತಹ ಸಂದರ್ಭಕ್ಕೂ ಅವಳು ಆ ಕಣ್ವ ಮಹರ್ಷಿಯ ಆಶ್ರಮಕ್ಕೆ ಬರ್ತಾಳೆ. ಆಶ್ರಮಕ್ಕೆ ಬಂದಂತಹ ಸಂದರ್ಭದಲ್ಲಿ 15ನೇ ಅವಳು ಮದುವೆ ಆಗೋದಕ್ಕಿಂತ ಮುಂಚೆ 15ನೇ ವಯಸ್ಸಿನಲ್ಲಿ ಇರ್ತಕ್ಕಂತಹ ಆ ಆಶ್ರಮದ ಅನುಭವಕ್ಕೂ ಈಗ ಸುಮಾರು 35 ವರ್ಷ ಆಗಿದೆ. ಆ ಇಡೀ ಸಂಸಾರದ ಭಾರವನ್ನ ಹೊತ್ತು ಎಲ್ಲೋ ಒಂದ್ ಕಡೆ ಆ ಸಂದರ್ಭದಲ್ಲಿ ಆಶ್ರಮಕ್ಕೆ ಬಂದಾಗ ಅವಳಿಗಾದಂತಹ ಅನುಭವವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಈ ಒಂದು ಪೌರಾಣಿಕ ಕಥೆಯಲ್ಲಿ ಇರ್ತಕ್ಕಂಥದ್ದು. ಅದಾದ್ಮೇಲೆ ಗೌತಮಿ ಹೇಳಿದ ಕತೆ, ಇದು ಕೂಡ ಪೌರಾಣಿಕ ಕತೆ. ಇಲ್ಲಿ ಏನಪ್ಪಾ ನಾವು ಗಮನಿಸೋದಾದ್ರೆ ನೋಡಿ, ಗಂಡು ಹೆಣ್ಣಿನ ಶಾರೀರಿಕ ಬಯಕೆಯ ನಿಯಂತ್ರಣವನ್ನ ಕೇಂದ್ರವಾಗಿಟ್ಟುಕೊಂಡಿರ್ತಕ್ಕಂತಹ ಒಂದು ಪೌರಾಣಿಕ ಕತೆ. ಏನು, ಗಂಡು ಹೆಣ್ಣಿನ ಶಾರೀರಿಕ ಅಂದ್ರೆ ಲೈಂಗಿಕವಾಗಿ ಎಲ್ಲ ಒಂದ್ ಕಡೆ ಗಂಡು ಹೆಣ್ಣಿನ ಒಂದು ಇಲ್ಲಿ ಹೆಣ್ಣಿನ ಬಯಕೆಯನ್ನ ಹೇಗೆ ನಿಯಂತ್ರಣ ಮಾಡ್ತಕ್ಕಂತಹ ಒಂದು ವಸ್ತುವನ್ನ ಇಟ್ಕೊಂಡಿದ್ದಾರೆ ಈ ಒಂದು ಕಥೆಯಲ್ಲಿ. ನೋಡಿ, ಈ ಕಥೆಯನ್ನ ಗೌತಮಿ ತನ್ನ ಗೆಳತಿಯರಾದಂತಹ ಇಲ್ಲಿ ಎಲ್ಲ ಒಂದ್ ಕಡೆ ಶಾಂತಲೆ ಮತ್ತು ಅವರ ಗೆಳತಿಯರಿಗೆ ಹೇಳ್ತಾ ಇದ್ದಾರೆ. ನೋಡಿ, ಮಾಲಿನಿ ಇಲ್ಲಿ ದತ್ತ ಕಶ್ಯಪರ ಕಥೆಯಾಗಿಯೂ ಇಲ್ಲಿ ಹೇಳ್ತಾ ಇದ್ದಾಳೆ. ಈ ಮಾಲಿನಿ ಅಂತಕ್ಕಂಥವಳು ಭಾರದ್ವಾಜನನ್ನ ಪ್ರೀತಿಸ್ತಾ ಇರ್ತಾಳೆ.
ಪ್ರೀತಿಸ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ನದಿಯ ಪ್ರವಾಹದಲ್ಲಿ ಅವನೆಲ್ಲ ಒಂದ್ ಕಡೆ ಸಾವನ್ನಪ್ಪಂತಹ ಸಂದರ್ಭದಲ್ಲಿ ಅವಳಿಗೆ ಅವನು ಸಾವನ್ನಪ್ತಾನೆ ಭರದ್ವಾಜ. ಆದ್ರೆ ಆ ಭರದ್ವಾಜ ಸಾವನ್ನಪ್ಪಿದ್ಮೇಲೆ ಇವಳಿಗೆಲ್ಲೋ ಒಂದ್ ಕಡೆ ಆ ನದಿಯ ನೆರೆ, ಅಂದ್ರೆ ಆ ನದಿಯ ಪ್ರವಾಹ ಇಳಿಯಿತು. ಆದ್ರೆ ಇವಳ ದೇಹದಲ್ಲಿರ್ತಕ್ಕಂಥ ಬಯಕೆ, ಅವಳ ಆಸೆ ಆಕಾಂಕ್ಷೆಗಳು ಅಥವಾ ಅವಳ ಲೈಂಗಿಕ ಒಂದು ಆಸೆ ಇದೆಯಲ್ಲ ಅವಳಲ್ಲಿ, ಅದು ಎಲ್ಲೋ ಒಂದ್ ಕಡೆ ಇಳಿಲಿಲ್ಲ. ಆ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ದತ್ತ ಕಶ್ಯಪನನ್ನ ಅವಳು ಸಂಪೂರ್ಣವಾಗಿ ಎಲ್ಲೋ ಒಂದ್ ಕಡೆ ತನ್ನನ್ನು ತಾನು ಅರ್ಪಿಸ್ಕೊಳ್ಳೋದಕ್ಕೆ ಹೋಗ್ತಾಳೆ. ಯಾರು? ಮಾಲಿನಿ. ಆ ಸಂದರ್ಭದಲ್ಲಿ ದತ್ತ ಕಶ್ಯಪ ಎಂತಹ ವ್ಯಕ್ತಿ ಅಂತ ಅಂದ್ರೆ ಅವನು ವ್ರತವನ್ನ ಮಾಡ್ತಾ ಇರ್ತಾನೆ, ಅವನು ವ್ರತವನ್ನ ಮೀರದಲ್ಲೇ ಇರ್ತಕ್ಕಂಥ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಭಾರದ್ವಾಜನಿಗೆಂದು ಗೊತ್ತಾದವಳು, ಭಾರದ್ವಾಜ ನನ್ನ ಅವಳು ಎಲ್ಲೋ ಒಂದ್ ಕಡೆ ಪ್ರೀತಿಸಿರ್ತಕ್ಕಂಥವಳು, ಅವಳು ನನಗೆ ಈಗ ಅತ್ತಿಗೆಯ ಸಮಾನ. ಆ ಅತ್ತಿಗೆಯ ಸಮಾನದವಳು ಇವಳು ಈ ಮಾಲಿನಿ ನನ್ನ ಮೇಲೆ ಎಲ್ಲೋ ಒಂದ್ ಕಡೆ ಈಗ ಲೈಂಗಿಕ ತೃಪ್ತಿಯನ್ನ ಪಡ್ಕೊಳ್ಳೋದಕ್ಕೆ ಬಂದಂತ ಸಂದರ್ಭದಲ್ಲಿ ಅವನು ಒಪ್ಕೊಳ್ಳೋದಿಲ್ಲ. ಕೊನೆಗೆ ಅವಳ ಮನಪರಿವರ್ತನೆಯನ್ನ ಮಾಡಿ ಎಲ್ಲೋ ಒಂದ್ ಕಡೆ ತನಗೆ ತನ್ನ ತಾಯಿ ಸ್ಥಾನವನ್ನ ಕೊಡ್ತಾನೆ ಅಂತಕ್ಕಂತಹ ಒಂದು ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಗೌತಮಿ ಹೇಳಿದ ಕಥೆಯಲ್ಲಿ. ಹಾಗೇನೆ ಮುಂದುವರೆದಂತೆ ಇಲ್ಲಿ ಮಂತ್ರೋದಯ ಕಥೆಯಲ್ಲಿ ಬರ್ತಕ್ಕಂತಹ ಪಾತ್ರ ಯಾವ್ದಪ್ಪ ಅಂತಂದ್ರೆ ಅದು ಕೂಡ ಪೌರಾಣಿಕ ಕಥೆಗಳಲ್ಲಿ ಒಂದು. ಇಲ್ಲಿ ಮಹರ್ಷಿ ವಾಮದೇವ ದ್ವೈಪಾಯನ ಅರುಣೋದಯನಿಗೆ ಸುಮಾರು 100 ವರ್ಷ ತುಂಬಿದೆ. 100 ವರ್ಷ ತುಂಬಿದೆ. ಅವನು ಒಂದ್ ಕಡೆ ಇಡೀ ಜಗತ್ತು ಬೇಸರ ಆಗೋಗಿದೆ. ಅವನು ಜಗತ್ತನ್ನ ಬಿಡುವಂತಹ ಅಂತಿಮ ಸಮಯ ಬಂದಿದೆ. ಆದ್ರೆ ಯಾರು ಅವನ ಮರಣದ ದಿನ ತನ್ನ ನಿಕಟವರ್ತಿಗಳು ಅವನನ್ನ ಒಂದು ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗೆ ಉತ್ತರವನ್ನ ಹೇಳ್ತಕ್ಕಂಥದ್ದು. ಅವನನ್ನು ಏನು ಪ್ರಶ್ನೆ ಮಾಡ್ತಾರೆ ಅವನ ನಿಕಟವರ್ತಿಗಳು ಅಂತಂದ್ರೆ, ಕೆಟ್ಟದ್ದನ್ನ ಇಲ್ಲಿ ಎಲ್ಲ ಒಂದ್ ಕಡೆ ಕೆಟ್ಟದ್ದನ್ನ ದಯೆಯಿಂದ ಕಾಣುವುದು ಹೇಗೆ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಅದಕ್ಕೆ ಅವನೇನ್ ಹೇಳ್ತಾನೆ ಅಂತಂದ್ರೆ, ಎಲ್ಲವೂ ನಾನೇ ಎನ್ನುವಾಗ ಸ್ವಾರ್ಥವೇ ಬೆಳೆದು ಪರರಹಿತ ಮರೆಯಾಗಬಲ್ಲದು. ಎಲ್ಲವೂ ನಾನೇ ನಾನೇ ಅಂತಕ್ಕಂಥದ್ದು, ಈ ನಾನು ಅಂತಕ್ಕಂತಹ ಒಂದು ಸ್ವಾರ್ಥವನ್ನ ಬಿಡಬೇಕು ಅನ್ನುವಂತಹ ಮಾತನ್ನ ಹೇಳ್ತಾನೆ ಆ ಮಂತ್ರೋದಯ ಪೌರಾಣಿಕ ಕಥೆಯಲ್ಲಿ. ಸರಿ, ಅದಾದ್ಮೇಲೆ ನಾವು ನೇರವಾಗಿ ಈಗ ಆ ಐತಿಹಾಸಿಕ ಕಥೆಗಳಿಗೆ ಬಂದ್ರೆ ಇಲ್ಲಿ ಸಾರಿಪುತ್ರನ ಕಡೆಯ ದಿನಗಳು ಅನ್ನುವಂತಹ ಈ ಒಂದು ಕತೆ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೇಕು. ಏನಪ್ಪಾ ಅಂತಂದ್ರೆ ನರಸಿಂಹ ಶರ್ಮಾ ಅವನು ಪೂರ್ವ ಆಶ್ರಮದಲ್ಲಿ, ಅಂದ್ರೆ ಹಿಂದಿನ ಜನ್ಮದಲ್ಲಿ ಅವನು ನರಸಿಂಹ ಶರ್ಮನಾಗಿರ್ತಾನೆ. ಆದ್ರೆ ಎಲ್ಲೋ ಒಂದ್ ಕಡೆ ಇವನ್ ಯಾರಪ್ಪ ಅಂತಂದ್ರೆ ಬುದ್ಧ ಗುರುವಿನ ಶಿಷ್ಯನಾಗಿರ್ತಾನೆ. ಗುರು ಇಲ್ಲಿ ಬುದ್ಧನ ಶಿಷ್ಯನಾಗಿರ್ತಾನೆ ನರಸಿಂಹ ಇಲ್ಲಿ ಶರ್ಮಾ.
ಇಲ್ಲಿ ಆ ಬುದ್ಧ ಗುರುವಿನ ಶಿಷ್ಯನಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಇವನು ಸುಮಾರು 40 ವರ್ಷಗಳಾದ ಮೇಲೆ ತನ್ನ ತನ್ನ ಬಂಧು ಬಳಗವನ್ನ, ತನ್ನ ತಂದೆ ತಾಯಿಗಳನ್ನ, ತನ್ನ ಹೆಂಡತಿಯನ್ನ ನೋಡೋದಕ್ಕೆ ಬರ್ತಾನೆ. ಯಾರು? ನರಸಿಂಹ ಶರ್ಮಾ ಅಥವಾ ಬುದ್ಧ ಗುರುವಿನ ಶಿಷ್ಯ. ಸರಿ, ಬಂದಾದ್ಮೇಲೆ ಆ ನರಸಿಂಹ ಶರ್ಮನ ಹೆಂಡತಿ ಎಂತಹ ಗಟ್ಟಿಗಿತ್ತಿ ಅಂತಂದ್ರೆ ತನ್ನ ಮಕ್ಕಳನ್ನ ಹಾಗೇನೆ ತನ್ನ ಅತ್ತೆ ಮಾವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾಳೆ. ತನ್ನ ಸತಿಧರ್ಮವನ್ನ ಕೈಲಿ ಕಿಂಚಿತ್ತು ಲೋಪ ಬಾರದಂತೆ ಅವಳು ಪಾಲಿಸ್ತಾ ಇರ್ತಾಳೆ ಅಂತಕ್ಕಂಥ ವಿಚಾರವನ್ನ ನಾವಿಲ್ಲಿ ಗಮನಿಸ್ಬೋದು. ಸರಿ, ಇದಾದ ಮೇಲೆ ನಾವು ಇನ್ನೊಂದು ವಿಚಾರವನ್ನ ನಾವು ನೋಡೋದಾದ್ರೆ ನೋಡಿ, ಬಾದ್ಶಾಹನ ದಂಡನೆ ಅಂತಕ್ಕಂಥದ್ದು. ಇವನ ದಂಡನೆಯನ್ನ ನಾವು ಇಲ್ಲಿ ವಿಚಾರ ನೋಡೋದಾದ್ರೆ ಪಂಡಿತರ ಮರಣ ಶಾಸನ ಈ ಒಂದು ಐತಿಹಾಸಿಕ ಕಥೆಗಳಲ್ಲಿ ರಾಜಕೀಯ ಸೂಕ್ಷ್ಮ ಜೊತೆ ಜೊತೆಗೆ ಮತಧರ್ಮಗಳ ಮಿತಿಯನ್ನ ಮೀರಿದಂತಹ ಮಾನವೀಯ ಉದತ್ತತೆಯ ವಿಚಾರಗಳು ಇಲ್ಲಿವೆ. ರಾಜಕೀಯ ಇದೆ ಇದರಲ್ಲಿ, ಹಾಗೇನೆ ಮತ ಧರ್ಮಗಳ ಬಗ್ಗೆ ವಿಚಾರಗಳನ್ನ ಒಳಗೊಂಡಿದೆ ಅಂತಕ್ಕಂಥದ್ದನ್ನ ನಾವು ಈ ಕಥೆಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಅದಾದ್ಮೇಲೆ ಮತ್ತೆ ಇನ್ನೊಂದು ಐತಿಹಾಸಿಕ ಕಥೆ ಇದೆ. ಇದು ಯಾವ್ದಪ್ಪ ಅಂದ್ರೆ ಇಲ್ಲಿ ನಿಜಗಲ್ಲಿನ ರಾಣಿಯ ಕತೆ. ನಿಜಗಲ್ಲಿನ ರಾಣಿಯ ಕಥೆಯನ್ನ ನಾವು ಗಮನಿಸಿದ್ರೆ ನೋಡಿ, ಈ ಎಂತಹ ಮಹಾಸತಿ ಅಂತ ಅಂದ್ರೆ ತನ್ನ ಬಲಿದಾನದ ಮೂಲಕ ನೋಡಿ ನಿಜಗಲ್ಲಿನ ರಾಣಿ ಇದ್ದಾಳಲ್ಲ, ಇವಳು ಎಂತಹ ಒಂದು ಗಟ್ಟಿಗಿತ್ತಿ ಅಂತಂದ್ರೆ ತನ್ನ ಬಲಿದಾನದ ಮೂಲಕ ಪಾತಿವ್ರತೆಯ ಮಹಾಘನತೆಯನ್ನ ಮೆರೆದಂತಹ ರಾಮರಸನ ಕಿರಿಯ ಹೆಂಡತಿ ಗಿರಿಜವ್ವೆ ಎನ್ನುವಂತಹ ಧೀರೋತ್ತ ವ್ಯಕ್ತಿತ್ವವನ್ನ ಚಿತ್ರಿಸುವಂತಹ ನಿಜಗಲ್ಲಿನ ರಾಣಿ. ನೋಡಿ, ನಿಜಗಲ್ಲಿನ ರಾಣಿ ಎಲ್ಲ ಒಂದ್ ಕಡೆ ಗಿರಿಜವ್ವೆ ಅನ್ನುವಂತಹ ಒಂದು ಹೆಸರು. ಆದ್ರೆ ಒಂದು ಸುಂದರ ಐತಿಹಾಸಿಕ ಕಾದಂಬರಿಗೆ ಒಂದು ಇರ್ತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಇಲ್ಲಿ ತನಗೆ ಆಶ್ರಯ ಕೊಟ್ಟಂತಹ ನಾಡಿಗೆ, ಈ ನಿಜಗಲ್ಲಿನ ರಾಣಿ ಇದ್ದಾಳಲ್ಲ, ತನಗೆ ಆಶ್ರಯ ಕೊಟ್ಟಿರ್ತಕ್ಕಂತಹ ಮನೆಗೆ ಹಾಗೆ ನಾಡಿಗೆ ಇಲ್ಲಿ ಏನೋ ಒಂದ್ ಕಡೆ ದುಷ್ಟ ತಮ್ಮನಾಗಿರ್ತಕ್ಕಂತಹ ಕಸ್ತೂರಿ ನಾಯಕ ಏನ್ ಮಾಡ್ತಾನೆ, ಎಲ್ಲ ಒಂದ್ ಕಡೆ ಕೆಟ್ಟದನ್ನ ಬಯಸ್ತಾ ಇರ್ತಾನೆ. ಆಗ ತನ್ನೊಂದಿಗೆ ಅವನನ್ನ ಬಲಿ ತೆಗೆದುಕೊಳ್ಳುವಂತಹ ಒಂದು ಕೆಲಸವನ್ನ ಮಾಡ್ತಾಳೆ ನಿಜಗಲ್ಲಿನ ರಾಣಿ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದಾದ್ಮೇಲೆ ಈ ಮುಂದುವರೆದಂತೆ ನಾವು ಇನ್ನೊಂದು ವಿಚಾರವನ್ನು ನೋಡೋದಾದ್ರೆ ಐತಿಹಾಸಿಕ ಕಥೆಗಳಲ್ಲಿ ಕವಿಯ ಬಾಳ ಕೊನೆಯ ದಿನ ಅನ್ನುವಂತಹ ಇಲ್ಲಿ ಈ ಒಂದು ಐತಿಹಾಸಿಕ ಕಥೆಗಳಲ್ಲಿ ಹೆಸರೇ ಸೂಚಿಸುವಂತೆ ಕವಿ ಯಾರು? ಜರ್ಮನ್ ಮಹಾಕವಿ ಗಯಾಟಿಯ ಅಂತಿಮ ದಿನದಂದು. ನೋಡಿ, ಜರ್ಮನ್ನ ಮಹಾಕವಿ ಇದ್ದಾನೆ ಗಯಾಟಿ ಅಂತಕ್ಕಂಥವನು, ಅವನ ಅಂತಿಮ ದಿನ ಸಾವಿಗೆ ಮುಂಚೆ ತನ್ನ ಬದುಕನ್ನ ಕುರಿತು ಅವನು ಚಿಂತಿಸುವುದು ಸಾವಿಗೆ ಮುಂಚೆ ಒಂದಿನ ಇನ್ನೇನ್ ಸತ್ತೋಗ್ಬೇಕು ನಾಳೆ, ಆಗ ಅವನು ಬದುಕಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ತಕ್ಕಂಥ ವಿಚಾರ, ಅವನ ಮನೋವ್ಯಾಪಾರ, ಇವುಗಳನ್ನ ವಸ್ತುವಾಗಿ ಉಳ್ಳಂತಹ ಕತೆ ಯಾವ್ದಪ್ಪ ಅಂತ ಅಂದ್ರೆ ಕವಿಯ ಬಾಳ ಕೊನೆಯ ದಿನದ ಕತೆ. ಅದಾದ ನಂತರ ನಾವು ಗಮನಿಸೋದಾದ್ರೆ ಇನ್ನೊಂದು ಐತಿಹಾಸಿಕ ಕತೆ ಯಾವ್ದಪ್ಪ ಅಂದ್ರೆ ಟಾಲ್ಸ್ಟಾಯ್ ಮಹರ್ಷಿಯ ಬೂರ್ಜ ವೃಕ್ಷಗಳು ಅನ್ನುವಂತಹ ಈ ಒಂದು ಐತಿಹಾಸಿಕ ಕತೆ. ನೋಡಿ, ವ್ಯಾಮೋಹ ಅಥವಾ ಮೋಹ ಅಂತಕ್ಕಂಥದ್ದು ಮನುಷ್ಯನನ್ನ ಎಲ್ಲೋ ಒಂದ್ ಕಡೆ ಸಾಯುವಂತಹ ಹಂತಕ್ಕೆ ಕೊಂಡೊಯ್ಯುತ್ತೆ ಅನ್ನೋದಕ್ಕೆ ಟಾಲ್ಸ್ಟಾಯೇ ಕಾರಣ. ನೋಡಿ, ಟಾಲ್ಸ್ಟಾಯ್ ಮಹರ್ಷಿ ಏನಪ್ಪಾ ಅಂತಂದ್ರೆ ಆಸ್ತಿಯ ಸಾಮ್ಯವನ್ನ, ನೋಡಿ, ಆಸ್ತಿಯನ್ನ ಮಾಡಬಾರ್ದು ಅನ್ನೋಂಥ, ತನ್ನ ಆಸ್ತಿಯಿಂದ ಅವನೇ ಎಲ್ಲ ಒಂದ್ ಆಸ್ತಿಯ ಮೇಲೆ ವ್ಯಾಮೋಹದಿಂದ ಅವನೇ ಸತ್ತೋಗ್ತಾನೆ ಅಂತಕ್ಕಂಥದ್ದು. ನೋಡಿ, ಟಾಲ್ಸ್ಟಾಯ್ ತಾನು ಬೆಳೆಸಿದ ಬೂರ್ಜ ವೃಕ್ಷಗಳ ಮೇಲಿನ ವ್ಯಾಮೋಹವನ್ನ ಮಾತ್ರ ಅವನ ಕೈಯಿಂದ ಬಿಡಕ್ಕಾಗ್ಲಿಲ್ಲ. ಆಗ ಎಲ್ಲ ಒಂದ್ ಕಡೆ ಆ ಬೂರ್ಜ ವೃಕ್ಷಗಳನ್ನ ಕಡಿಸೋದಕ್ಕೆ ಬಂದಂತಹ ಮಿತ್ರರು ಅಲ್ಲಿ ಮೌನ ತಾಳ್ತಾನೆ. ಕೊನೆಗೆ ಟಾಲ್ಸ್ಟಾಯ್ನ ಹೆಂಡತಿ ಆಗಿರ್ತಕ್ಕಂತಹ ಇಲ್ಲಿ ಸೋಫಿಯಾ ಅದಕ್ಕೆ ಅಡ್ಡಿ ಮಾಡುತ್ತಾಳೆ. ಕೊನೆಗೆ ಬೂರ್ಜವನ ಇಲ್ಲದಿದ್ದಾಗ ಟಾಲ್ಸ್ಟಾಯ್ ಎಲ್ಲ ಒಂದ್ ಕಡೆ ಅವನಿಗೆ ತುಂಬಾ ಅಪಾರವಾದಂತಹ ದುಃಖವಾಗಿ ಅವನು ಮನೆ ಬಿಟ್ಟು ಹೋಗಿ ರೈಲ್ವೆ ಸ್ಟೇಷನ್ ಅಲ್ಲಿ ತನ್ನ ಅಲ್ಲಿ ಸಾವನ್ನಪ್ತಾನೆ. ಇದು ಒಂದ್ ಕಡೆ ದುರಂತ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಈಗ ನಾವು ನೇರವಾಗಿ ಸಾಮಾಜಿಕ ಕಥೆಗಳ ಕಡೆಗೆ ಬರೋಣ. ನೋಡಿ, ಸಾಮಾಜಿಕ ಕಥೆಗಳಲ್ಲಿ ನಾವು ಗಮನಿಸೋದಾದ್ರೆ ವೆಂಕಟಸ್ವಾಮಿಯ ಪ್ರಣಯ. ಈ ವೆಂಕಟಸ್ವಾಮಿಯ ಪ್ರಣಯದಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ದೊಂಬರ ಹುಡುಗಿಯಲ್ಲಿ ಅನುರಕ್ತನಾಗಿರ್ತಾನೆ. ಇಲ್ಲಿ ಏನಪ್ಪಾ ಅಂದ್ರೆ ಈ ವೆಂಕಟಸ್ವಾಮಿ ಅಂತಕ್ಕಂಥವನು ಈ ಡೊಂಬರ ಜಾತಿಯ ಹುಡುಗಿಯನ್ನ ಪ್ರೀತಿಸಿ ಇಲ್ಲಿ ತಂದೆ ತಾಯಿಗೆ ಹೇಳದೆ ಕೇಳದೆ ಅವಳನ್ನ ಕರೆದುಕೊಂಡು ಹೊರಟೋಗಿರ್ತಾನೆ. ಅನ್ಯ ಜಾತಿಯ ಹುಡುಗಿಯನ್ನ ಮದುವೆ ಆಗಿರ್ತಕ್ಕಂಥ ಒಂದು ಸನ್ನಿವೇಶ. ಆದ್ರೆ ರಾತ್ರಿ ಮನೆಯ ಬಾಗಿಲನ್ನ ತಟ್ತಾರೆ. ಆದ್ರೆ ತಾಯಿ ಎಲ್ಲೋ ಒಂದ್ ಕಡೆ ತಿರಸ್ಕಾರದ ನುಡಿಯನ್ನ ಕೇಳಿ ಅವನು ಹೊರಟೋಗ್ತಾನೆ. ಹೊರಟೋದಂತಹ ಸಂದರ್ಭದಲ್ಲಿ ಇದೀಗ ಅವನಿಗೆ ಬದುಕಿನ ಕಾಠಿಣ್ಯತೆ ಅಥವಾ ಸಮಾಜದ ವಿಧಿ ನಿಷೇಧಗಳು ಅವನಿಗೆ ಅರಿವಾಗುತ್ತೆ. ಯಾಕೆಂದ್ರೆ ಆ ಸಮಾಜ ಹೇಗೆ ಅವನನ್ನ ಎಲ್ಲೋ ಒಂದ್ ಕಡೆ ಚುಚ್ಚುವಂತಹ ರೀತಿಯಲ್ಲಿ ಮಾತನಾಡ್ತಾ ಇರ್ತಕ್ಕಂಥದ್ದೆಲ್ಲ ಅರಿವಾದ್ಮೇಲೆ ಕೊನೆಗೆ 4 ದಿನಗಳ ನಂತರ ಆ ಹಳ್ಳಿಯ ಗೌಡನೊಬ್ಬ ತಮ್ಮ ಹಳ್ಳಿಯಲ್ಲಿ ಜ್ವರ ಹಿಡಿದು ಬೆಂಡಾಗಿ ಮಲಗಿರ್ತಕ್ಕಂತಹ ಈ ವೆಂಕಟಸ್ವಾಮಿಯನ್ನ ಮನೆಗೆ ಕರೆತಂದು, ಆಗ ವೆಂಕಟಸ್ವಾಮಿ ಚೇತರಿಸಿಕೊಳ್ಳಿಲ್ಲ. ಆಗ ತಾನು ಮತ್ತೆ ತನ್ನ ಪ್ರೇಮದ ಹುಡುಗಿ 3 ರಾತ್ರಿ ಮಲಗಿದ್ದಂತಹ ತಮ್ಮ ಹೊಲದ ಬದಿಯಲ್ಲಿಯೇ ತನಗೆ ಸಮಾಧಿಯನ್ನ ಇಲ್ಲಿ ಇಲ್ಲ ಒಂದ್ ಕಡೆ ಎಡೆ ಮಾಡಿಕೊಡ್ಬೇಕು ಅಂತ ಹೇಳಿ ಅವನ ಅಪ್ಪನಿಗೆ ಹೇಳ್ತಾನೆ. ಅವರ ತಂದೆಗೆ ತಾನು ಏನು ಈ ದೊಂಬರ ಹುಡುಗಿಯನ್ನ ಪ್ರೀತಿಸಿದ್ದ, ಅವಳ ಜೊತೆಯಲ್ಲಿ ಆ ಹೊಲದಲ್ಲಿ 3 ದಿವಸ ಮಲಗಿರ್ತಾನೆ, ಅದೇ ಜಾಗದಲ್ಲಿ ನನಗೂ ಮತ್ತೆ ಅವಳಿಗೂ ಎಲ್ಲ ಒಂದ್ ಕಡೆ ಸಮಾಧಿಯನ್ನ ಮಾಡ್ಬೇಕು ಅಂತ ಕೇಳ್ಕೊಳ್ತಾನೆ ಅವರ ತಂದೆಯನ್ನ. ಇದು ವೆಂಕಟಸ್ವಾಮಿಯ ಒಂದು ಕಥೆಯನ್ನ ನಾವು ಗಮನಿಸ್ತಾ ಹೋಗ್ಬೋದು, ಅಥವಾ ಪ್ರಣಯದ ಕತೆ. ಅದಾದ ನಂತರ ಈಗ ಮತ್ತೊಂದು ಸಾಮಾಜಿಕ ಕಥೆಯನ್ನ ಗಮನಿಸಿದ್ರೆ ವೆಂಕಟಿಗನ ಹೆಂಡತಿ. ಈ ವೆಂಕಟಿಗನ ಹೆಂಡತಿ ಕಥೆಯಲ್ಲಿ ವಿಚಾರ ಏನಪ್ಪಾ ಅಂದ್ರೆ, ತನ್ನ ಹೆಂಡತಿ ತನಗಿಂತ ಶ್ರೀಮಂತನಾದಂತಹ ರೆಡ್ಡಿಯನ್ನ ಮೆಚ್ಚಿ ಅವನೊಂದಿಗೆ ಬದುಕಲು ಹೋದರು ಅವಳ ವಿಷಯಕ್ಕೆ ಯಾವುದೇ ಕಹಿ ಇಟ್ಟುಕೊಳ್ಳದೆ ಅವನು ತಾಳ್ಮೆಯಿಂದ, ಅಸಾಧಾರಣ ಸಹನೆಯಿಂದ, ಅನುಕಂಪದಿಂದ ಇರ್ತಕ್ಕಂತಹವನು ಯಾರಪ್ಪ ಅಂದ್ರೆ ವೆಂಕಟಿಗ. ನೋಡಿ, ಅವನ ಹೆಂಡತಿ ಏನ್ ಮಾಡಿದಳಪ್ಪ ಅಂದ್ರೆ, ಆ ಊರಲ್ಲಿ ಇರ್ತಕ್ಕಂತಹ ಒಬ್ಬ ಶ್ರೀಮಂತ ರೆಡ್ಡಿಯನ್ನ ಇಷ್ಟಪಡ್ತಾ ಇದ್ದಾನೆ. ಆ ರೆಡ್ಡಿಯ ಜೊತೆಯಲ್ಲಿ ಅವಳು ಎಲ್ಲ ಒಂದ್ ಕಡೆ ಸುಖವಾಗಿದ್ದಾಳೆ, ಆದ್ರೂ ಕೂಡ ಅವನು ಕೋಪ ಬರ್ತಾ ಇಲ್ಲ. ಇನ್ನೊಂದ್ ಕಡೆ ಅವನ ಅತ್ತೆ, ಮಾವ, ತಂದೆ, ತಾಯಿ ಎಲ್ರೂ ಕೂಡ ಹೇಳ್ತಾರೆ, ನೋಡಪ್ಪ ನೀನು ಎಲ್ಲ ಒಂದ್ ಕಡೆ ಬೇರೊಂದು ಮದುವೆ ಆಗ್ಬಿಡು ಅಂತ. ಅವನು ಆ ರೀತಿ ಇಲ್ಲ, ನನ್ನ ಹೆಂಡತಿಯನ್ನ ನಾನು ಬಿಡೋದಿಲ್ಲ, ಒಂದಲ್ಲ ಒಂದ್ ದಿವ್ಸ ಅವಳು ಬಂದೇ ಬರ್ತಾಳೆ, ಇಂದಲ್ಲದಿದ್ರು ಇನ್ನೊಂದು ದಿನ ಈ ಜನ್ಮದಲ್ಲಿ ಇಲ್ದೆ ಹೋದ್ರು. ನೋಡಿ, ಅವನ ಹೆಂಡತಿ ಮೇಲೆ ಅವನಿಗೆ ಎಷ್ಟು ಪ್ರೀತಿ ಇದೆ ಅಂದ್ರೆ, ಇವತ್ತಲ್ಲ ನಾಳೆ ಬಂದೇ ಬರ್ತಾಳೆ ನೋಡಿ ವೆಂಕಟಿಗನಿಗೆ. ಇನ್ನೊಂದ್ ಕಡೆ ಈ ಜನ್ಮದಲ್ಲಿ ಇಲ್ದೆ ಹೋದ್ರು ಕೂಡ ಇನ್ನೊಂದ್ ಜನ್ಮಕ್ಕಾದರೂ ನಾನು ಅವಳಿಗಾಗಿ ಕಾಯ್ತೀನಿ ಅಂತ ಅವಳಲ್ಲಿ ನಂಬಿಕೆ ತಾಳಿ ಅವನೇನ್ ಮಾಡ್ತಾನೆ, ಊರ್ ಬಿಟ್ಟು ಹೊರಗಡೆ ಅವನೇನ್ ಮಾಡ್ತಾನೆ, ಸೌದೆ ಮಾರ್ಕೊಂಡು ಜೀವನ ನಡೆಸ್ತಾ ಇರ್ತಾನೆ. ಕೊನೆಗೆ ಆ ವೆಂಕಟಿಗನ ಹೆಂಡತಿ ಏನ್ ಮಾಡ್ತಾಳಪ್ಪ ಅಂದ್ರೆ, ಪ್ರಿಯಕರನ ಹೀನಾಯ ಸ್ವಭಾವಕ್ಕೆ ಬೇಸತ್ತು ವೆಂಕಟಿಗನೊಂದಿಗೆ ಬಂದು ಬಾಳ್ಬೇಕು ಅಂತ ಹೇಳಿ, ಆಗ ಹಿಂದಿರುಗಿ ಬಂದಾಗ ಅವಳಿಗೆ ಒಂದು ಮಗು ಆಗಿರುವುದು ಕೂಡ ಗೊತ್ತಾಗುತ್ತೆ ವೆಂಕಟನಿಗೆ. ಯಾಕೆಂದ್ರೆ ಆ ಶ್ರೀಮಂತ ರೆಡ್ಡಿಯಿಂದ ಅವಳಿಗೆ ಮಗು ಆಗಿರುತ್ತೆ, ಅದನ್ನೂ ಕೂಡ ಅವನು ಲೆಕ್ಕಿಸದೆ ತಾಳ್ಮೆಯಿಂದ, ಸಹನೆಯಿಂದ, ಔದಾರ್ಯದಿಂದ ವೆಂಕಟಿಗನ ಒಂದು ಉದತ್ತ ನಡವಳಿಕೆಯನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ವೆಂಕಟಿಗನ ಹೆಂಡತಿ ಎನ್ನುವಂತಹ ಈ ಒಂದು ಸಾಮಾಜಿಕ ಕಥೆಯಲ್ಲಿ. ಅದಾದ್ಮೇಲೆ ಇಲ್ಲಿ ಇನ್ನೊಂದು ವಿಚಾರವನ್ನ ಗಮನಿಸ್ತಾ ಹೋಗ್ಬೋದು, ಸಂಯಮಿ ಕೇಟೋ. ನೋಡಿ, ಇದೆಂತಹ ಒಂದು ವಿಚಿತ್ರ ಅಂತಂದ್ರೆ, ಈ ಸಂಯಮಿ ಕೇಟೋ ಇದಾನಲ್ಲ, ಈ ಕೇಟೋನ ಗೆಳೆಯ ಯಾರಪ್ಪ ಅಂತಂದ್ರೆ ಇಲ್ಲ ಒಂದ್ ಕಡೆ ಓರ್ಟ್ ಸಿಯಾಸ್ ಅಂತಕ್ಕಂಥವನು. ಈ ಓರ್ಟ್ ಸಿಯಾಸ್ ಅಂತಕ್ಕಂಥವನು ಏನ್ ಮಾಡ್ತಾನೆ, ಈಗ ಎಲ್ಲ ಒಂದ್ ಕಡೆ ಈ ಕೇಟೋ ಇದನ್ನಲ್ಲ, ಈ ಕೇಟೋ ಗೆಳೆಯನನ್ನ ಇಲ್ಲಿ ತನ್ನ ಕೇಟೋನ ಹೆಂಡತಿಯನ್ನೇ ಇಷ್ಟಪಡ್ತಾನೆ. ಆ ಇಷ್ಟಪಟ್ಟಂತಹ ಸಂದರ್ಭದಲ್ಲಿ ಸರಿ ಆಯ್ತು ಅಂತ ಅವನು ಮದ್ವೆಯನ್ನ ಮಾಡ್ತಕ್ಕಂಥದ್ದು. ಆಗ ಎಲ್ಲೋ ಒಂದ್ ಕಡೆ ಈ ಓರ್ಟ್ ಸಿಯಾಸ್ ಅವನು ಸತ್ತಂತ ನಂತರ ಮತ್ತೆ ಕೇಟೋ ಅದೇ ಹೆಂಡತಿಯನ್ನ ಮದುವೆ ಆಗ್ತಕ್ಕಂತಹ ಒಂದು ವಿಚಿತ್ರವಾದಂತಹ ಒಂದು ಕತೆ. ಅದಕ್ಕೆ ಅವನಿಗೆ ಸಂಯಮಿ ಅಂತ ಕರೀತಾರೆ. ಅದಾದ್ಮೇಲೆ ಸಾಮಾಜಿಕ ಕತೆಗಳಲ್ಲಿ ಕೊನೆ ಕತೆ ಮೊಸರಿನ ಮಂಗಮ್ಮ. ನೋಡಿ, ಮೊಸರಿನ ಮಂಗಮ್ಮ ಈ ಕಥೆಯಲ್ಲಿ ಈ ಹೆಣ್ಣಿನ ಸಂವೇದನೆ ಆಗಿರ್ಬೋದು, ಅಥವಾ ಎಲ್ಲೋ ಒಂದ್ ಕಡೆ ಮೊಸರನ್ನ ಮಾರ್ಕೊಂಡು ತನ್ನ ಜೀವನವನ್ನ ಸಾಗಿಸ್ತಾ ಇರ್ತಕ್ಕಂತಹ ಮಂಗಮ್ಮ. ಹಾಗೇನೆ ಇಲ್ಲ ಒಂದ್ ಕಡೆ ಯಜಮಾನ್ಯದ ಮೇಲ್ನೋಟ, ಯಾಕೆಂದ್ರೆ ತನ್ನ ಮಾತನ್ನ ಸೊಸೆ ಕೇಳ್ಬೇಕು ಅನ್ನುವಂತಹ ಒಂದು ಯಜಮಾನ್ಯತೆ ಇರ್ಬೋದು, ಅಥವಾ ಎಲ್ಲೋ ಒಂದ್ ಕಡೆ ಸೊಸೆಯಾಗಿರ್ತಕ್ಕಂತಹ ನಂಜಮ್ಮ ಒಂದ್ ಕಡೆ ಇಲ್ಲ ತನ್ನ ಅತ್ತೆ ಏನಾದ್ರೂ ಅಲ್ಲಿ ಎಲ್ಲೋ ಒಂದ್ ಕಡೆ ಮೊಸರಿನ ಮಂಗಮ್ಮ ಬೇರೆ ಇರೋದಕ್ಕೆ ಹೋಗ್ತಾರೆ. ಆ ಬೇರೆ ಯಾಕಂದ್ರೆ ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಹೇಳಿ ಅವರು ಬೇರೆ ಇರಕ್ ಹೋದಂತ ಸಂದರ್ಭದಲ್ಲಿ ಆರ್ಥಿಕವಾಗಿ ಅಂದ್ರೆ ಅವಳಲ್ಲಿರ್ತಕ್ಕಂಥ ಹಣವನ್ನ ಯಾರಾದ್ರೂ ಕಿತ್ಕೊಂಡ್ ಬಿಡ್ತಾರೆ ಅಂತ ಹೇಳಿ ಕೊನೆಗೆ ಆ ಬುದ್ಧಿವಂತೆಯಾಗಿರ್ತಕ್ಕಂಥ ನಂಜಮ್ಮ ಅತ್ತೆಯನ್ನ ತನ್ನ ಸಂಸಾರದ ಜೊತೆಗೆ ಸೇರಿಸ್ಕೊಳ್ತಕ್ಕಂಥದ್ದು. ಅದರಲ್ಲೂ ಕೂಡ ನಂಜಮ್ಮನ ಮಗ ಅಥವಾ ಮೊಸರಿನ ಇಲ್ಲಿ ಮಂಗಮ್ಮನ ಮೊಮ್ಮಗನ ಸಹಾಯದಿಂದ, ಅಂದ್ರೆ ಮಗುವಿನ ಸಹಾಯದಿಂದ ಅತ್ತೆ ಮತ್ತೆ ಸೊಸೆ ಇಬ್ರೂ ಕೂಡ ಒಂದಾಗಿ ಅನ್ಯೋನ್ಯವಾಗಿ ಜೀವನವನ್ನ ಸಾಗಿಸ್ತಕ್ಕಂತಹ ಕಥೆಯನ್ನ ನಾವು ಮೊಸರಿನ ಮಂಗಮ್ಮನ ಕಥೆಯಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಸಣ್ಣ ಕಥೆಗಳು ಅನ್ನುವಂಥ ವಿಚಾರ, ಇದಿಷ್ಟು ಅದರ ಸಾರಾಂಶ ಮತ್ತೆ ಅದರ ಕಥೆಗಳ ವಿಚಾರಗಳನ್ನ ಕೂಡ ನಾನು ನಿಮ್ಗೆ ತಿಳಿಸಿದೀನಿ. ಆದ್ರೆ ಹೆಚ್ಚು ಅಂಕಗಳನ್ನ ತಗೊಳ್ಳಿ, ಚೆನ್ನಾಗಿ ಕಥೆಗಳನ್ನ ನೋಡಿ, ನಿಧಾನಕ್ಕೆ ನೀವು ಪರೀಕ್ಷೆಯಲ್ಲಿ ಬರೀರಿ ಅಂತ ಹೇಳ್ತಾ ಇಲ್ಲಿಗೆ ಈ ಕಥೆಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.